ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಸನಾತನ ಧರ್ಮವೇ ಇಡೀ ವಿಶ್ವಕ್ಕೆ ಪಿತಾಮಹನಿದ್ದಂತೆ ಅನ್ನೋದು ಯಾಕೆ ಅಂದರೆ ನಮ್ಮ ಪೂರ್ವಿಕರ ಮುಂದಾಲೋಚನೆ, ಅವರ ಕಾರ್ಯಕ್ಷಮತೆ ಹಾಗೂ ಅವರಿಗಿದ್ದ ಅಗಾಧ ಜ್ಞಾನ ಸಂಪತ್ತು ಕಾರಣ. ಭಾರತದಲ್ಲಿ ಹುಟ್ಟಿದ್ದ ಪ್ರತಿಯೊಬ್ಬನೂ ಕೂಡ ಸನಾತನಿಯೇ. ಆದರೆ ಧರ್ಮಗಳ ಸುಳಿಗೆ ಸಿಲುಕಿ ಮಂದಬುದ್ಧಿಯವನಾಗಿದ್ದಾನೆ ಬಿಟ್ಟರೆ ಈ ಸಂಸ್ಕೃತಿ, ಆಚಾರ ವಿಚಾರ, ಈ ಪ್ರಕೃತಿ ಕಲಿಸಿದಷ್ಟು ಬೇರೇನನ್ನು ಬಯಸೋದಕ್ಕೂ ಅಸಾಧ್ಯ. ನಾವು ಉಸಿರಾಡುತ್ತಿರುವ ಈ ಕರುನಾಡಿನ ಮಣ್ಣಿನ ಗುಣ ಈಗಲ್ಲ, ಸಹಸ್ರಾರು ವರ್ಷಗಳ ಹಿಂದೆಯೇ ಮೈನವರೇಳಿಸಿತ್ತು ಅನ್ನೋದಕ್ಕೆ ಶಿಕ್ಷಣ ಪದ್ಧತಿಯಲ್ಲಿ ಹಾಗೂ ಇತಿಹಾಸ ಸೃಷ್ಟಿಸುವಲ್ಲಿ ವಹಿಸಿದ ಪಾತ್ರ ಅಗ್ರಗಣ್ಯವಾದದ್ದು. ಕನ್ನಡ ಭಾಷೆಗೆ 4000 ವರ್ಷಗಳ ಇತಿಹಾಸವಿದೆ ಅನ್ನೋದು ಗುಟ್ಟಾಗೇನೂ ಉಳಿದಿಲ್ಲ. ಮಹಾಭಾರತಕ್ಕೆ ನೇರನಂಟು ಹೊಂದಿರುವ ಪರಮ ಪುಣ್ಯ ಭೂಮಿ ಇದು. ಇವತ್ತಿನ ಎಪಿಸೋಡ್ನಲ್ಲಿ ಇಡೀ ಭಾರತದಲ್ಲಿ ಜಾರಿಯಲ್ಲಿದ್ದ ಅತಿ ಪುರಾತನ ಶಿಕ್ಷಣ ಪದ್ಧತಿ ವ್ಯವಸ್ಥೆಯಲ್ಲಿ ಕರುನಾಡಿನ ಪಾತ್ರವೇನು, ಹಾಗೆ ಇಡೀ ವಿಶ್ವಕ್ಕೆ ಭಾರತ ನೀಡಿದ ಕೊಡುಗೆ ಏನು ಅನ್ನೋದನ್ನ ತಿಳಿಯೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಉಪನಿಷತ್ತುಗಳು ಸಾರುತ್ತವೆ, ನಾವು ಒಂದು ಒಳ್ಳೆಯ ಕೆಲಸವನ್ನೇ ಆಗಲಿ ಅದರ ಪೂರ್ಣ ತಿಳುವಳಿಕೆಯಿಂದ ಎಚ್ಚರಿಕೆಯಿಂದ ಮಾಡಿದರೆ ಅದು ನಮ್ಮ ಜೀವನದಲ್ಲಿ ಅತ್ಯಂತ ಶಕ್ತಿಯುತವಾದ ಸತ್ಫಲವನ್ನು ನೀಡುತ್ತದೆ ಎಂದು. ವಿದ್ಯೆ ಇಲ್ಲದ ಮನುಷ್ಯನನ್ನ ಸುಪ್ರಸಿದ್ಧ ಸಂಸ್ಕೃತ ಕವಿ ಭರ್ತಹರಿ ಒಂದು ಮೃಗಕ್ಕೆ ಹೋಲಿಸುತ್ತಾನೆ. ವಿಶ್ವವಿಖ್ಯಾತ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೈನ್ ಇದೇ ಮಾತನ್ನು ಅನುಮೋದಿಸುವಂತೆ ಹೇಳುತ್ತಾನೆ. ವಿಶೇಷ ಜ್ಞಾನವನ್ನ ಗಳಿಸಿದ್ದರೂ ಮೌಲ್ಯಗಳಿಲ್ಲದಂತಹ ಮನುಷ್ಯ ಚೆನ್ನಾಗಿ ತರಬೇತಿ ಪಡೆದ ಒಂದು ನಾಯಿಯ ಹಾಗೆ ಎಂದು. ಹಾಗೆ ಆಧುನಿಕ ಭಾರತದ ಮಹಾಪ್ರವಾದಿ ದೇಶಭಕ್ತ ಸ್ವಾಮಿ ವಿವೇಕಾನಂದರು ಭಾರತದ ನಾಡಿಮಿಡಿತವನ್ನ ಚೆನ್ನಾಗಿ ಅರಿತಿದ್ದವರು. ಹಾಗಾಗಿ ಅವರು ಹೇಳ್ತಾ ಇದ್ರು, ಶಿಕ್ಷಣವೇ ನಮ್ಮೆಲ್ಲ ಸಮಸ್ಯೆಗಳಿಗೂ ದಿವ್ಯ ಔಷಧಿ ಎಂದು. ವಿದ್ಯಾಭ್ಯಾಸವೆಂದರೆ ಮಾನವನಲ್ಲಿ ಪರಿಪೂರ್ಣತೆಯನ್ನು ಬಹಿರಂಗಪಡಿಸುವ ಪ್ರಕ್ರಿಯೆ. ಯಾವ ಶಿಕ್ಷಣದ ಮೂಲಕ ಇಚ್ಛಾಶಕ್ತಿಯ ಹರಿವು ಅದರ ಅಭಿವ್ಯಕ್ತಿಯು ನಮ್ಮ ಹತೋಟಿಗೆ ಬಂದು ಬದುಕಿನಲ್ಲಿ ಉಪಯುಕ್ತವಾಗುತ್ತವೋ ಅದೇ ನಿಜವಾದ ಶಿಕ್ಷಣ. ಅನೇಕ ಪಾಶ್ಚಾತ್ಯ ವಿದ್ವಾಂಸರು ಸಹ ಹೆಚ್ಚು ಕಡಿಮೆ ಸ್ವಾಮಿ ವಿವೇಕಾನಂದರ ಈ ಭಾವನೆಗಳನ್ನೇ ಬೇರೆ ಶಬ್ದಗಳಲ್ಲಿ ಪ್ರತಿಧ್ವನಿಸಿದ್ದಾರೆ. ಅದೇನೆಂದರೆ, ಶಿಕ್ಷಣವೆಂಬುದು ನಮ್ಮ ಮಕ್ಕಳಿಗೆ ಆತ್ಮನಿಗ್ರಹವನ್ನ, ತನ್ನೊಳಗಿನ ಪೂರ್ವಗ್ರಹಗಳನ್ನು, ಉದ್ರೇಕಗಳನ್ನು ತಡೆದುಕೊಳ್ಳುವ ಕಲೆಯನ್ನ ಕಲಿಸಬೇಕು. ಅದು ಸತ್ಯವೂ ಯೋಗ್ಯವೂ ಆದ ಆದರ್ಶಗಳನ್ನು ಮನದಲ್ಲಿ ತುಂಬಬೇಕು. ಗಾಢವಾದ ಧಾರ್ಮಿಕ ಭಾವನೆಯನ್ನು ಬೆಳೆಸಬೇಕು. ಮಹಾಚಾರಿತ್ರ್ಯವೊಂದರ ಸಾಕಾರಕ್ಕೆ ಸ್ಫೂರ್ತಿಯೊದಗಿಸಬೇಕು.
ಭಗವಂತನ ಪ್ರಕೃತಿ ನಿಯಮಗಳನ್ನು ಅರಿತು ಅವುಗಳೊಂದಿಗೆ ಸಾಮರಸ್ಯದಲ್ಲಿ ನಮ್ಮ ಜೀವನವನ್ನು ರೂಪಿಸಿಕೊಳ್ಳಲು ಶಿಕ್ಷಣವು ನೆರವಾಗಬೇಕು. ಕೇವಲ ಅಂಕಿ ಅಂಶರೂಪದ ವಿಷಯಗಳನ್ನು ಕಲಿಯುವುದಕ್ಕಿಂತ ಹೆಚ್ಚಾಗಿ ಮನಸ್ಸಿನ ಶಕ್ತಿಯನ್ನು ಬೆಳೆಸಿಕೊಳ್ಳುವುದರತ್ತ ಅದು ಹೆಚ್ಚಿನ ಗಮನ ಕೊಡಬೇಕು ಎಂದು. ನಮ್ಮ ಪ್ರಾಚೀನ ಮತ್ತು ಮಧ್ಯಯುಗದ ಶಿಕ್ಷಣ ಪದ್ಧತಿಗಳಲ್ಲಿ ಈ ಎಲ್ಲ ಅಂಶಗಳು ಅಡಕವಾಗಿಯೇ ಇದ್ದವು. ಎಲ್ಲ ಬಗೆಯ ವಿದ್ಯೆಯನ್ನ ಪಾರವಿದ್ಯೆ, ಅಪಾರವಿದ್ಯೆ ಎಂಬೆರಡು ವಿಶಾಲ ವರ್ಗಗಳಲ್ಲಿ ವಿಂಗಡಿಸಲಾಗಿತ್ತು. ಪಾರವಿದ್ಯೆ ಎಂದರೆ ಹೆಚ್ಚಿನ ಮತ್ತು ಅದರಾಚೆಗಿನ ವಿದ್ಯೆ, ಆಧ್ಯಾತ್ಮಿಕ ಜ್ಞಾನ. ಅಪಾರವಿದ್ಯೆ ಎಂದರೆ ಕೆಳಗಿನ ಅಥವಾ ಲೌಕಿಕ ವಿದ್ಯೆಗಳು, ಸೌಖ್ಯದ ಇಹಜೀವನಕ್ಕೆ ಎರಡನೆಯದ್ದು ಅತ್ಯವಶ್ಯಕ. ಈ ಜೀವನದಾಚೆಗೂ ಸಂಪೂರ್ಣ ಸಿದ್ಧರಾಗಿರಲು ಬೇಕಾದದ್ದು ಪರಾವಿದ್ಯೆ. ಇವುಗಳ ಯೋಗ್ಯ ಮಿಶ್ರಣದಿಂದ ನಾಗರಿಕತೆ ಹಾಗೂ ಸಂಸ್ಕೃತಿ ಎರಡನ್ನೂ ಮೈಗೂಡಿಸಿಕೊಳ್ಳಬಹುದು ಎನ್ನುವ ಯೋಜನೆ ಇದರ ಹಿಂದಿತ್ತು. ಛಾಂದೋಗ್ಯ ಉಪನಿಷತ್ತಿನಂತಹ ಒಂದು ಪ್ರಾಚೀನೇತರ ಕೃತಿಗಳಲ್ಲಿ ಕೇವಲ ಕ್ರಿಸ್ತಪೂರ್ವ 4000ರಿಂದ ಕ್ರಿಸ್ತಪೂರ್ವ 2500 ವರ್ಷಗಳ ವೇದಗಳಲ್ಲದೆ ವಿದ್ಯೆಯ 15 ವಿಭಿನ್ನ ಶಾಖೆಗಳ ಬಗ್ಗೆ ಹೇಳಿದೆ ಎನ್ನುವುದು ಅತ್ಯಂತ ಕುತೂಹಲಕಾರಿ ಅಂಶ. ಇವುಗಳಲ್ಲಿ ಕೆಲವೆಂದರೆ ವ್ಯಾಕರಣ, ಪಿತ್ರ್ಯ ಅಂದರೆ ಮರಣೋತ್ತರ ಕ್ರಿಯೆಗಳು, ಗಣಿತ, ದೈವ ಅಂದರೆ ಶಕುನಶಾಸ್ತ್ರ, ತರ್ಕ, ಏಕಾಯನ ಅಂದರೆ ನೀತಿಶಾಸ್ತ್ರ, ಭೂತವಿದ್ಯೆ ಅಂದರೆ ಪ್ರೇತಗಳ ವಿಚಾರ, ಧನುರ್ವೇದ ಅಂದರೆ ಯುದ್ಧ ಕದನಗಳ ವಿಜ್ಞಾನ, ಜ್ಯೋತಿಷ್ಯ ಅಂದರೆ ಖಗೋಳ ವಿಜ್ಞಾನ ಹಾಗೂ ದೇವಜನ್ಯ ವಿದ್ಯೆ ಅಂದರೆ ಪರಿಮಳ ದ್ರವ್ಯಗಳ ತಯಾರಿಕೆ, ಸಂಗೀತ, ನೃತ್ಯ ಮತ್ತು ಶಿಲ್ಪಕಲೆ ಇತ್ಯಾದಿಗಳು. ಇನ್ನು ಶಿಕ್ಷಣ ವ್ಯವಸ್ಥೆಯ ಅಂಗಗಳ ಬಗ್ಗೆ ಸಂಪೂರ್ಣವಾಗಿ ಅಲ್ಲದಿದ್ದರೂ ಬಹುತೇಕವಾಗಿ ತಿಳಿದುಕೊಳ್ಳಬಹುದು. ಯಾವುದೇ ಶಿಕ್ಷಣ ವ್ಯವಸ್ಥೆಯ ಮೂರು ಅಂಗಗಳೆಂದರೆ ಅದು ಗುರು, ಶಿಷ್ಯ ಮತ್ತು ಶಿಕ್ಷಣದ ವಸ್ತು ಹಾಗೂ ವಿಧಾನಗಳು. ಸಾಮಾನ್ಯವಾಗಿ ಗುರು ಅಥವಾ ಆಚಾರ್ಯನೆಂದು ಕರೆಸಿಕೊಳ್ಳುತ್ತಿದ್ದ ಆಧ್ಯಾತ್ಮಿಕ ಬೋಧಕನು ವೇದ ಮತ್ತು ಸಂಬಂಧಿತ ಶಾಸ್ತ್ರಗಳನ್ನು ಚೆನ್ನಾಗಿ ಓದಿಕೊಂಡ ಶ್ರೋತ್ರಿಯನು ಬ್ರಹ್ಮನಲ್ಲಿ ಎಂದರೆ ದೇವರಲ್ಲಿ ನೆಲೆ ನಿಂತ ಬ್ರಹ್ಮನಿಷ್ಠನೂ ಆಗಿರಬೇಕಾಗಿತ್ತು. ಇದರರ್ಥವೆಂದರೆ ಅವನು ಸಿದ್ಧಾಂತದಲ್ಲಿ ಹೇಗೋ ಹಾಗೆಯೇ ಅನುಷ್ಠಾನದಲ್ಲೂ ಪರಿಣಿತನಾಗಿರಬೇಕಿತ್ತು. ಪರಿಶುದ್ಧ ಶೀಲ, ಬೋಧನೆಯಲ್ಲಿ ಪ್ರಾಮಾಣಿಕ ಉತ್ಸಾಹ ಮತ್ತು ವಿದ್ಯಾರ್ಥಿಯ ಕುರಿತಂತೆ ನೈಜ ಪ್ರೇಮ ಇವು ಗುರುವಿನಲ್ಲಿ ನಿರೀಕ್ಷಿಸಲಾಗುತ್ತಿದ್ದ ಹೆಚ್ಚಿನ ಗುಣಗಳು. ಜ್ಞಾನದಾಹ, ವಿನಯ, ಗುರುವಿನಲ್ಲಿ ವಿಧೇಯತೆ, ಆತ್ಮಸಂಯಮ, ಜ್ಞಾನಾರ್ಜನೆಯಲ್ಲಿ ಆಲಸ್ಯವಿಲ್ಲದಿರುವುದು ಮತ್ತು ಗುರುವಿನ ವೈಯಕ್ತಿಕ ಸೇವೆ ಮಾಡುವ ಮನಸ್ಸು ಇವು ಶಿಷ್ಯನಾಗ ಬಯಸುವವನಲ್ಲಿ ಇರಲೇಬೇಕಾಗಿದ್ದ ಅರ್ಹತೆಗಳು.
ಇನ್ನು ಪ್ರಾಚೀನ ಭಾರತದಾದ್ಯಂತ ಜಾರಿಯಲ್ಲಿದ್ದ ಗುರುಕುಲಗಳು ಹೇಗಿದ್ದವೆಂದರೆ, ಗುರುಗಳು ಶಿಷ್ಯರನ್ನ ತಮ್ಮ ಮನೆಗಳಲ್ಲೇ ಇರಿಸಿಕೊಂಡು ಸಲಹುತ್ತಿದ್ದರು. ಶಿಷ್ಯರ ಸಂಖ್ಯೆ ತುಂಬಾ ಹೆಚ್ಚಾದರೆ ಆ ಗೃಹಗಳೇ ಗುರುಕುಲಗಳೆಂಬ ಸಂಸ್ಥೆಗಳಾಗುತ್ತಾ ಇದ್ದುವು. ಇವುಗಳ ಸ್ಥಾಪನೆ ನಿರ್ವಹಣೆಯ ಹೊಣೆ ಸಮಾಜದ್ದೇ ಆಗಿರುತ್ತಿತ್ತು. ರಾಜರು ಹಾಗೂ ಇತರೆ ಶ್ರೀಮಂತರು ಈ ಗುರುಕುಲಗಳಿಗೆ ಸಾಕಷ್ಟು ಭೂಮಿ ಮತ್ತಿತರೆ ಸಂಪತ್ತನ್ನ ಒದಗಿಸಿಕೊಟ್ಟು ವಿದ್ಯಾರ್ಥಿಗಳಿಗೂ ಉಚಿತವಾಗಿ ಮತ್ತು ಉತ್ತಮ ಗುಣಮಟ್ಟದ ಶಿಕ್ಷಣ ಲಭಿಸುವಂತೆ ಅನುಕೂಲ ಮಾಡಿಕೊಡ್ತಿದ್ರು. ಗುರು ಇದರ ಫಲವಾಗಿ ಈ ಗುರುಕುಲಗಳು ತಮ್ಮ ಹೆಸರಿಗೆ ತಕ್ಕಂತ ಗುರು ಅಂದ್ರೆ ಬೃಹತ್, ಕುಲ ಅಂದ್ರೆ ಸಂಸ್ಥೆಯ ಅರ್ಥದಂತೆ ಗಾತ್ರ, ಗುಣಮಟ್ಟಗಳೆರಡರಲ್ಲೂ ಅಗಾಧವಾಗಿ ಬೆಳೆದವು. ಇಂತಹ ಕೆಲವೊಂದು ಬೃಹತ್ ಸಂಸ್ಥೆಗಳಲ್ಲಿ 10,000ದಷ್ಟು ವಿದ್ಯಾರ್ಥಿಗಳಿದ್ದದ್ದು ಅಸಾಮಾನ್ಯವೇನೂ ಆಗಿರಲಿಲ್ಲ. ಹಿರಿಯರು ಹೆಚ್ಚು ಕಲಿತವರೂ ಆದ ವಿದ್ಯಾರ್ಥಿಗಳು ಕಿರಿಯರಿಗೆ ಪಾಠ ಮಾಡುವುದಲ್ಲದೆ ಅವರ ದೈನಂದಿನ ಜೀವನ ಶಿಸ್ತುಗಳ ಮೇಲ್ವಿಚಾರಣೆ ಮಾಡುವುದು ಕೂಡ ಸಹಜವಾಗಿಯೇ ರೂಢಿಯಲ್ಲಿತ್ತು. ಇದು ಕೇವಲ ಅವಶ್ಯಕತೆಯ ಒತ್ತಡದಿಂದಲ್ಲ, ಎಲ್ಲ ಶಿಷ್ಯರಿಗೂ ಈ ವ್ಯವಸ್ಥೆಯಲ್ಲಿ ಲಾಭವೇ ಇತ್ತು. ನಿಯಮ ನಡತೆಯಲ್ಲಿ ತಪ್ಪಿದ್ದವರಿಗೆ ಶಿಕ್ಷೆಗಳು ಇದ್ದವು. ಅವು ತೀರಾ ಕಟುವಾಗಿರಲಿಲ್ಲ. ತಿದ್ದಲಾಗದಂತಹ ವಿದ್ಯಾರ್ಥಿಗಳನ್ನು ಮಾತ್ರ ಸಂಸ್ಥೆಯ ಶಿಸ್ತು ವಿಖ್ಯಾತಿಗಳನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಹೊರಹಾಕಲಾಗುತ್ತಿತ್ತು. ಪರಾವಿದ್ಯೆ ಅಥವಾ ಆಧ್ಯಾತ್ಮ ವಿದ್ಯೆಯನ್ನ ಕಲಿಯಬೇಕು ಎಂಬುವರಿಗೆ ತೀವ್ರವಾದ ಶ್ರದ್ಧೆ ಮತ್ತು ತಪೋಮಯ ಜೀವನಕ್ಕೆ ಮಾನಸಿಕ ಸಿದ್ಧತೆ ಇಷ್ಟೇ ಬೇಕಾಗಿತ್ತು. ಶಿಷ್ಯನ ವರ್ಣವಾಗಲಿ, ಆಶ್ರಮವಾಗಲಿ, ವಯಸ್ಸಾಗಲಿ ಇದಕ್ಕೆ ತೊಡಕಾಗಿರಲಿಲ್ಲ. ಆದರೆ ವೇದಗಳು ಮತ್ತು ವೇದಾಂಗಗಳಂತಹ ವಿಜ್ಞಾನಗಳ ಕಲಿಕೆಗೆ ಕೆಲವು ನಿರ್ಬಂಧಗಳಿದ್ದವು. ಅದು ದ್ವಿಜರಿಗೆ ಎಂದರೆ 2 ಬಾರಿ ಹುಟ್ಟಿದವರು, ಅರ್ಥಾತ್ ಮೊದಲ 3 ವರ್ಣಗಳವರಿಗೆ ಮಾತ್ರ. ಅದರಲ್ಲೂ ಉಪನಯನ ಸಂಸ್ಕಾರವಾದವರಿಗಷ್ಟೇ ಸೀಮಿತವಾಗಿತ್ತು. ಪಾಂಡಿತ್ಯಪೂರ್ಣವಾದ ವಿವಾದಗಳು, ತಾತ್ವಿಕ ಚರ್ಚೆಗಳು ವೇದಕಾಲದಷ್ಟು ಹಿಂದೆಯೇ ಸಾಮಾನ್ಯವಾಗಿದ್ದವು. ಅವು ಸಮಿತಿ, ಸಮಾಜ ಇಲ್ಲವೇ ಪರಿಷದ್ ಎಂಬ ಹೆಸರಿನ ಸಭೆಗಳಲ್ಲಿ ನಡೆಯುತ್ತಿದ್ದವು. ವಾರಣಾಸಿ ಹಾಗೂ ತಕ್ಷಶಿಲೆ ಇವೆರಡೂ ಕ್ರಿಸ್ತಪೂರ್ವ 8ನೇ ಶತಕದಷ್ಟು ಹಿಂದೆಯೇ ಕಲಿಕೆಯ ಕೇಂದ್ರಗಳಾಗಿ ವಿಖ್ಯಾತಿ ಗಳಿಸಿದ್ದವು. ಪಾಟಲಿಪುತ್ರ, ವಿದಿಶಾ ಹಾಗೂ ಕಾಂಚೀಪುರಗಳ ಘಟಿಕಾಸ್ಥಾನಗಳು ಎಂದರೆ ವಿದ್ವಾಂಸರ ವೈದುಷ್ಯವನ್ನ ಓರೆಗೆ ಹಚ್ಚಬಲ್ಲ ಕೇಂದ್ರಗಳು. ಶಿಕ್ಷಾ ಅಂದರೆ ಭಾಷಾಧ್ವನಿ ಶಾಸ್ತ್ರ, ಛಂದಸ್ಸು, ವ್ಯಾಕರಣ, ನಿರುಕ್ತ, ಶಬ್ದಾರ್ಥಶಾಸ್ತ್ರ, ಕಲ್ಪ, ವಿಧಾನಸೂತ್ರಗಳು ಹಾಗೂ ಜ್ಯೋತಿಷ್ಯ ಇವು 6 ವೇದಾಂಗಗಳು. ಉಪನಯನವೆಂಬುದು ಆಧ್ಯಾತ್ಮಿಕ ಅರ್ಥದಲ್ಲಿ ಪುನರ್ಜನ್ಮವನ್ನೇ ನೀಡುವಂತಹ ಒಂದು ಸಂಸ್ಕಾರ.
ಶಿಖೆ ಅಂದರೆ ಜುಟ್ಟು ಬಿಡುವುದು, ಜನಿವಾರ ಧಾರಣೆ ಮಾಡುವುದು ಹಾಗೂ ಪವಿತ್ರ ಗಾಯತ್ರಿ ಮಂತ್ರದ ಉಪದೇಶವನ್ನು ಪಡೆಯುವುದು ಈ ಸಂಸ್ಕಾರದ ಪ್ರಮುಖ ಅಂಗಗಳು. ಇಂತಹ ಕೇಂದ್ರಗಳಲ್ಲಿ 14ರಿಂದ 18ರಷ್ಟು ವಿವಿಧ ಜ್ಞಾನ ಶಾಖೆಗಳಲ್ಲಿ ಶಿಕ್ಷಣ ಪಡೆಯುವ ಸೌಕರ್ಯವಿತ್ತು. ಇತರೆ ಧರ್ಮಾನುಯಾಯಿಗಳಿಂದ ಯಾವುದೇ ಆತಂಕವಿಲ್ಲದೆ ತಮ್ಮ ತಮ್ಮ ಧರ್ಮಗಳ ಆಳ ಅಧ್ಯಯನವನ್ನು ಕೈಗೊಳ್ಳಲು ಎಲ್ಲ ವಿದ್ಯಾರ್ಥಿಗಳಿಗೂ ಸ್ವಾತಂತ್ರ್ಯವಿತ್ತು. ತಕ್ಷಶಿಲಾ ಕ್ರಿಸ್ತಪೂರ್ವ 400, ವಿಕ್ರಮಶಿಲಾ ಕ್ರಿಸ್ತಶಕ 800 ಹಾಗೂ ನಳಂದ ಕ್ರಿಸ್ತಶಕ 600 ವಿಶ್ವವಿದ್ಯಾಲಯಗಳು ಅತಿಶಯವಾದ ಅಭಿವೃದ್ಧಿಯನ್ನು, ಖ್ಯಾತಿಯನ್ನು ಗಳಿಸಿದ್ದವು. ಈ ವಿಶ್ವವಿದ್ಯಾಲಯಗಳಲ್ಲಿ ಅನೇಕ ಮಹಾಪಾಠಶಾಲೆಗಳಿದ್ದವು. ಇವು ಒಂದೊಂದರಲ್ಲೂ ಅನೇಕ ಉಪನ್ಯಾಸ ಭವನಗಳಿದ್ದವು. 3 ಮಹಾಭವನಗಳಲ್ಲಿ ಅಮೂಲ್ಯ ಹಸ್ತಪ್ರತಿಗಳಿಂದ ತುಂಬಿದ್ದ ದೊಡ್ಡ ಗ್ರಂಥಾಲಯಗಳು ಅಡಕವಾಗಿದ್ದವು. ಈ ವಿಶ್ವವಿದ್ಯಾಲಯಗಳಿಗೆ ಪ್ರವೇಶ ಅತ್ಯಂತ ದುರ್ಬಲವಾಗಿತ್ತು. ಕೇವಲ 20% ಅಭ್ಯರ್ಥಿಗಳು ಮಾತ್ರ ಪ್ರವೇಶ ಪಡೆದುಕೊಳ್ಳುವಲ್ಲಿ ಯಶಸ್ವಿಗಳಾಗಿದ್ದರು. ನಳಂದ ವಿಶ್ವವಿದ್ಯಾಲಯವೊಂದರಲ್ಲಿ 8500 ವಿದ್ಯಾರ್ಥಿಗಳು, 1500 ಬೋಧಕರು ಇದ್ದು ದಿನಕ್ಕೆ ಕನಿಷ್ಠ 100 ಉಪನ್ಯಾಸಗಳು ಜರುಗುತ್ತಿದ್ದವು. ನಾಗಾರ್ಜುನ, ವಸುಬಂಧು ಮತ್ತು ದಿಣ್ಣಾಂಗರಂತಹ ಪ್ರಾಧ್ಯಾಪಕರು ಅಂತಾರಾಷ್ಟ್ರೀಯ ಖ್ಯಾತಿ ಗಳಿಸಿದ್ದು, ಅವರ ಬಳಿ ಕಲಿಯಲು China, Japan, Korea, Turkestan, Burma, Gandhara ಅಂದರೆ ಆಫ್ಘಾನಿಸ್ತಾನ, ಸುಮಾತ್ರ ಮತ್ತು ಪರ್ಷಿಯಾಗಳಂತಹ ವಿದೇಶಗಳಿಂದಲೂ ವಿದ್ಯಾರ್ಥಿಗಳು ಬರ್ತಾ ಇದ್ರು. ಶಿಕ್ಷಣವು ಹೆಚ್ಚಾಗಿ ವಸತಿ ಆಧಾರಿತವಾಗಿದ್ದು ಉಚಿತವಾಗಿರುತ್ತಿತ್ತಾದರೂ ಸ್ಥಿತಿವಂತ ವಿದ್ಯಾರ್ಥಿಗಳು ದಕ್ಷಿಣೆ ಕೊಡುವುದಿತ್ತು. ಸ್ಥಳದಲ್ಲೇ ವಾಸಿಸುವ ವಿದ್ಯಾರ್ಥಿಗಳ ಪೈಕಿ ಬೌದ್ಧ ಸನ್ಯಾಸಿಯರೂ ಇದ್ದರು. ಹುಯೆನ್ ತಾಸ್ಕ್ ಹಾಗೂ ಇ ಕಿಂಗ್ಸ್ ಪ್ರಕಾರ ನೀತಿಭ್ರಷ್ಟ ವರ್ತನೆ ಒಂದೇ ಒಂದು ಪ್ರಸಂಗವೂ ಕಂಡು ಬಂದಿರಲಿಲ್ಲ ಅಥವಾ ಆ ಬಗ್ಗೆ ದೂರು ಕೂಡ ಬಂದಿರಲಿಲ್ಲ. ಬೋಧಕರು, ಆಡಳಿತಗಾರರು ಉಂಟು ಮಾಡಿದ್ದ ಉನ್ನತ ನೈತಿಕ ಶಿಸ್ತಿನ ವಾತಾವರಣವೇ ಈ ಅಪೂರ್ವ ಯಶಸ್ಸಿಗೆ ಕಾರಣವಾಗಿತ್ತು ಎಂದು ಉಲ್ಲೇಖಿಸಿದ್ದಾರೆ. ಈ ಬೌದ್ಧ ವಿಶ್ವವಿದ್ಯಾಲಯಗಳಲ್ಲದೆ ಕೈಗಾರಿಕೆ ಹಾಗೂ ಔದ್ಯಮಿಕೆ ವಿಚಾರಗಳಲ್ಲೂ ತರಬೇತಿ ಕೊಡುವ ವಿಶೇಷ ವಿದ್ಯಾಸಂಸ್ಥೆಗಳಿದ್ದವು ಎಂಬ ವಿಚಾರ ಕ್ರಿಸ್ತಪೂರ್ವ 300ರಲ್ಲಿದ್ದ ಕೌಟಿಲ್ಯ ಮತ್ತಿತರರಿಂದ ತಿಳಿದು ಬರುತ್ತದೆ. ಈ ಎಲ್ಲ ಬಣ್ಣನೆಗಳಿಂದ ನಮಗೆ ಪುರಾತನ ಮತ್ತು ಮಧ್ಯಕಾಲೀನ ಭಾರತದ ವಿದ್ಯಾಭ್ಯಾಸ ವ್ಯವಸ್ಥೆ ಅದೆಷ್ಟು ಮುಂದುವರೆದಿತ್ತು ಎನ್ನುವುದು ಮಾತ್ರವಲ್ಲ, ಇವತ್ತಿಗೂ ನಾವು ಅದರಿಂದ ಕಲಿಯಬಹುದಾದ ಕೆಲವು ಪಾಠಗಳು ಇದ್ದೇ ಇದೆ ಎನ್ನುವ ಅಂಶ ತಿಳಿದು ಬರುತ್ತದೆ. ಬರವಣಿಗೆಯ ಕಲೆ ಅಂದರೆ ಲಿಪಿಯ ಬಗ್ಗೆ ಮಾತನಾಡೋದಾದರೆ ವೇದಕಾಲದಷ್ಟು ಹಿಂದೆಯೇ ತಿಳಿದಿತ್ತಾದರೂ ಕಂಠಸ್ಥ ಮಾಡಿಕೊಳ್ಳುವುದನ್ನೇ ಮಿಗಿಲೆಂದು ತಿಳಿದು ಪ್ರೋತ್ಸಾಹಿಸಲಾಗುತ್ತಿತ್ತು. ಕ್ರಿಸ್ತಪೂರ್ವ 600ರಲ್ಲೇ ಬ್ರಾಹ್ಮ ಮತ್ತು ಖರೋಷ್ಟಿ ಎಂಬೆರಡು ಲಿಪಿಗಳು ಇದ್ದದ್ದು ತಿಳಿದಿದೆ. ದೇವನಾಗರಿ ಹಾಗೂ ದಕ್ಷಿಣ ಭಾರತದ ಕೆಲವು ಲಿಪಿಗಳು ಇವುಗಳದ್ದೇ ವಿಕಸನಗಳು.
ಬರವಣಿಗೆಗೆ ತಾಳೆಗರೆ, ಭೂರ್ಜು ಮರದ ತೊಗಟೆ, ಮರದ ಹಲಗೆಗಳು, ಹತ್ತಿಯ ಹಾಗೂ ರೇಷೆಯ ಬಟ್ಟೆ, ಚರ್ಮ, ಕಲ್ಲು, ಇಟ್ಟಿಗೆಗಳು ಇವೆಲ್ಲವೂ ಬಳಕೆಯಾಗುತ್ತಿದ್ದವು. ಅವುಗಳಲ್ಲಿ ಕನ್ನಡ ಭಾಷೆ ಮತ್ತು ಲಿಪಿ ಅಂದಿಗೆ ಬಳಕೆಯಲ್ಲಿತ್ತು. ಕ್ರಿಸ್ತಪೂರ್ವ 600ರಿಂದ ಕ್ರಿಸ್ತಪೂರ್ವ 100ರಷ್ಟು ಹಿಂದೆಯೇ ಸಂಸ್ಕೃತ ಕೃತಿಗಳು ಇದ್ದವು ಎನ್ನುವುದಕ್ಕೆ ಸಾಕ್ಷ್ಯಗಳಿಗೇನು ಕೊರತೆ ಇಲ್ಲ. ವೇದಗಳಲ್ಲದೆ ರಾಮಾಯಣ, ಮಹಾಭಾರತಗಳು ಶ್ರೇಷ್ಠ ಮಟ್ಟದ ಅತಿ ಸುಂದರ ಸಾಹಿತ್ಯಕ್ಕೆ ಉದಾಹರಣೆಗಳಾಗಿವೆ. ಕೇವಲ ಆಧ್ಯಾತ್ಮಿಕ ಸಾಹಿತ್ಯಕ್ಕೆ ಮಾತ್ರವಲ್ಲದೆ ಇತರ ವಿಷಯಗಳ ನಿರೂಪಣೆಗೂ ಸಂಸ್ಕೃತ ಭಾಷೆಯ ಸೂಕ್ತತೆ ಸಾಬೀತಾಗಿದೆ. ವೈದ್ಯಕೀಯ ಆರೋಗ್ಯ ವಿಷಯವಾಗಲಿ, ನೀತಿಶಾಸ್ತ್ರವಾಗಲಿ, ಭಾಷಾಶಾಸ್ತ್ರವಾಗಲಿ, ಈ ಯಾವುದೇ ವಿಭಿನ್ನ ಕ್ಷೇತ್ರಗಳಲ್ಲೂ ತಾಂತ್ರಿಕ ವಿಷಯ ಪ್ರತಿಪಾದನೆಗೆ ಸಂಸ್ಕೃತ ಭಾಷೆಯನ್ನು ಅದೆಷ್ಟು ಸೊಗಸಾಗಿ ಬಳಸಿಕೊಳ್ಳಲಾಗಿದೆ ಎನ್ನುವುದು ನಿಜಕ್ಕೂ ಅತ್ಯಾಶ್ಚರ್ಯಕರವಾಗಿದೆ. ಈ ಸಂಸ್ಕೃತದ ಒಂದು ಜನಪದೀಯ ರೂಪವಾದ ಪ್ರಾಕೃತವೂ ಕೂಡ ಕ್ರಿಸ್ತಪೂರ್ವ 500ರ ಹೊತ್ತಿಗೆ ಸಾಕಷ್ಟು ಚೆನ್ನಾಗಿ ಬೆಳೆದಿತ್ತು. ಪುರಾತನ ಹಾಗೂ ಮಧ್ಯಕಾಲಗಳ ರಚಿತವಾದ ಈ ಭಾಷೆಗಳ ಕೆಲವು ಪ್ರಮುಖ ಸಾಹಿತ್ಯ ಕೃತಿಗಳಾದ ಅಸ್ಸಾಮಿಯಲ್ಲಿ ಹೇಮ ಸರಸ್ವತಿ, ಹರಿಹರ ದೇವ ಹಾಗೂ ಶಂಕರ ದೇವರ ಕೃತಿಗಳು, ಬಂಗಾಳಿಯಲ್ಲಿ ಮಂಗಳ ಹಾಗೂ ವಿಜಯ ಸಾಹಿತ್ಯ, ಗುಜರಾತಿಯಲ್ಲಿ ನರಸಿಮೇಹಾರ ಹಾಗೂ ರಾಮಾನಂದರ ಕೃತಿಗಳು, ಹಿಂದಿಯಲ್ಲಿ ತುಳಸಿದಾಸ, ಮೀರಾ, ವಿದ್ಯಾಪತಿ ಹಾಗೂ ಕಬೀರರ ರಚನೆಗಳು, ಕನ್ನಡದಲ್ಲಿ ಕೇಶರಾಜನ ವ್ಯಾಕರಣ ಸಾಹಿತ್ಯ, ಪಂಪರನ ಹರಿಹರರ ಪೌರಾಣಿಕ ಸಾಹಿತ್ಯ ಮತ್ತು ಶಿವಶರಣರ ಹಾಗೂ ಹರಿದಾಸರ ಧಾರ್ಮಿಕ ಕೃತಿಗಳು, ಮರಾಠಿಯಲ್ಲಿ ಜ್ಞಾನೇಶ್ವರ, ಏಕನಾಥ, ತುಕಾರಾಮ ಮತ್ತಿತರ ಕೃತಿಗಳು, ಒರಿಯಾದಲ್ಲಿ ಪಂಚಸಖ ಅವರ ರಚನೆಗಳು, ಪಂಜಾಬಿಯಲ್ಲಿ ಗುರುಗ್ರಂಥ ಸಾಹಿಬ, ತಮಿಳಿನಲ್ಲಿ ತಿರುವಳ್ಳುವರರ್ ಕರುಳ್ ಹಾಗೂ ಇತರೆ ಸಂತರ ತೇವಾರಾಮ್ಗಳ್ ಮತ್ತು ದಿವ್ಯ ಪ್ರಬಂಧಗಳು, ತೆಲುಗಿನಲ್ಲಿ ಶ್ರೀನಾಥ ಪೋತನ, ವೇಮನ ಹಾಗೂ ಅಣ್ಣಮ್ಮಾಚಾರ್ಯರ ಕಾವ್ಯ ರಚನೆಗಳು, ಇವೆಲ್ಲವುಗಳಿಂದ ನಾವು ಭಾರತೀಯ ಭಾಷೆಗಳು ಸಾಹಿತ್ಯವು ಮಧ್ಯಯುಗದ ಹೊತ್ತಿಗಾಗಲೇ ಗಣನೀಯ ಬೆಳವಣಿಗೆಯನ್ನು, ಪರಿಷ್ಕೃತಿಯನ್ನು ಕಂಡಿದ್ದವು ಎಂದು ನಿರ್ಧರಿಸಬಹುದು. ಅಂತೂ ಎಲ್ಲ ಶಾಸ್ತ್ರಜ್ಞರು ಹಾಗೂ ಇತಿಹಾಸ ತಜ್ಞರ ಒಮ್ಮತದ ಪ್ರಕಾರ ಭಾರತದ ಅತಿ ಪುರಾತನ ಭಾಷಾ ಲಿಪಿಗಳಲ್ಲಿ ಕನ್ನಡ ಭಾಷೆಯ ನುಡಿ ಅತ್ಯಗ್ರಸ್ಥಾನ ಪಡೆದಿರುವುದು ನಿಜಕ್ಕೂ ನಮ್ಮೆಲ್ಲರ ಹೆಮ್ಮೆಯ ಜೊತೆಗೆ ನಮ್ಮ ಆಜನ್ಮದ ಪುಣ್ಯವೇ ಸರಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.